ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, welcome back to my YouTube channel. ನಾವಿವತ್ತು Mango chutney ಮಾಡ್ತಾ ಇದ್ದೇವೆ. ಅದನ್ನು ಹೇಗೆ ಮಾಡೋದು ಅಂತ ನೋಡುವ. ಹಾಗೆ ಅದಕ್ಕೆ ಏನೆಲ್ಲ ಸಾಮಗ್ರಿ ಬೇಕಂತ ನೋಡುವ. ಮೊದಲು ತೆಂಗಿನಕಾಯಿ ಬೇಕು, ಒಂದು ಭಾಗ ಸಾಕಾಗ್ತದೆ. ನೀವು ರಾತ್ರಿಗೆ ಮಾಡೋದಾದರೆ ರಾತ್ರಿ ಮತ್ತು ಮಧ್ಯಾಹ್ನಕ್ಕೆ ಒಟ್ಟಿಗೆ ಆದರೆ ಎರಡು ಭಾಗ ತಗೊಳ್ಳಿ. ಅದನ್ನು ಸಣ್ಣದಾಗಿ ತುರಿದಿಟ್ಕೊಂಡಿದ್ದೇವೆ. ಇಲ್ಲಿ ನಾವು 4 ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇವೆ, 4 ರೆಡ್ ಚಿಲ್ಲಿಯನ್ನು ತಗೊಂಡಿದ್ದೇವೆ ಮತ್ತು 2 ಮ್ಯಾಂಗೋವನ್ನು ತಗೊಂಡಿದ್ದೇವೆ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಬೇಕು. ಮೊದಲಿಗೆ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿ, ತೆಂಗಿನ ತುರಿ ಹಾಕಿದ ನಂತರ ರೆಡ್ ಚಿಲ್ಲಿಯನ್ನು ಹಾಕಿ, ಅದೇ ರೀತಿ ಬೆಳ್ಳುಳ್ಳಿಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಉಪ್ಪು ಹಾಕಿದ ನಂತರ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿದರೆ ಸಾಕಾಗ್ತದೆ. ಈಗ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಗ್ರೈಂಡ್ ಮಾಡಿ ಆಗಿದೆ ನೋಡಿ, ಕರೆಕ್ಟಾಗಿ ಬಂದಿದೆ. ಈಗ ಒಂದು ಇದಕ್ಕೆ ಬೌಲಿಗೆ ಹಾಕ್ತೇವೆ ನಾವು. ಬೌಲಿಗೆ ಹಾಕಿದ ನಂತರ ಮ್ಯಾಂಗೋವನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತೇವೆ. ನಾವು ಮ್ಯಾಂಗೋವನ್ನು ಕಟ್ ಮಾಡಿ ಹಾಕಿರೋದು, ಗ್ರೈಂಡ್ ಮಾಡಿ ಹಾಕಿರೋದಲ್ಲ. ಮ್ಯಾಂಗೋವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ಇದೇ Chutney ನಾವು ರೆಡಿ ಮಾಡಿಟ್ಟಿದ್ವಲ್ಲ, ಅದಕ್ಕೀಗ ಈ ಮ್ಯಾಂಗೋವನ್ನು ಹಾಕ್ಕೋಬೇಕು. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ Mango chutney ರೆಡಿ ಆಗ್ತದೆ. ನಮ್ಮ ಇವತ್ತಿನ ರೆಸಿಪಿ Mango chutney ರೆಡಿಯಾಗಿದೆ. ಇದನ್ನು ಗಂಜಿ ಒಟ್ಟಿಗೆ ತಿಂದರೆ ಅದರ ಟೇಸ್ಟೇ ಬೇರೆ. ಅನ್ನದೊಟ್ಟಿಗೆ ಸಹ ತಿನ್ಬಹುದು. ನಮ್ಮ ಇವತ್ತಿನ ವ್ಲಾಗನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮ್ಮ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನ್ ಮಾಡಿ ಆಲ್ ಅಂತ ಕೊಡಿ. ನಾವು ಮುಂದೆ ಯಾವುದೇ ರೆಸಿಪೀಸ್ ಹಾಕಿದರೆ ನಿಮಗೆ ಮೊದಲು ನೋಟಿಫಿಕೇಷನ್ ಸಿಗುತ್ತೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಬಾಯ್ ಬಾಯ್, ಅಸ್ಸಲಾಮು ಅಲೈಕುಮ್.